ಉತ್ತರ ಕರ್ನಾಟಕ ಭಾಗದಲ್ಲಿ ಇದೀಗ ಸ್ವಾಮೀಜಿ ವಿರುದ್ಧ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಮಠದ ಆವರಣದಲ್ಲೇ ಮಹಿಳೆಯ ಮುಂದೆ ಸ್ವಾಮೀಜಿ ಅಸಭ್ಯವಾಗಿ ಒಂದಿಷ್ಟು ವರ್ತಿಸಿದ್ದಾರೆ ಅನ್ನುವಂತ ಆರೋಪ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಮಹಿಳೆ ಮುಂದೆ ಬೆತ್ತಲಾಗಿ ಸ್ನಾನ ಮಾಡಿದಂತ ಸ್ವಾಮೀಜಿ ಬೆತ್ತಲೆ ಮಸಾಜ್ ಮಾಡಿಸಿಕೊಂಡಿದ್ದಾರೆ ಸ್ವಾಮೀಜಿ. ವಿಡಿಯೋ ಇದೀಗ ಬಯಲಾಗಿದೆ. ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರ ಸರಸ್ವತಿ ಸ್ವಾಮೀಜಿ. ಧಾರವಾಡದ ಒಂದ್ ಕಡೆ ಧಾರವಾಡ ತಾಲೂಕಿನ ಕವಲಗಿರಿ ಗ್ರಾಮದಲ್ಲಿ ಇರುವಂತಹ ಶಿವಾನಂದ ಮಠದ ಸ್ವಾಮೀಜಿ ಅವರು ಮಹಿಳೆಯ ಕೈಯಲ್ಲಿ ಬೆತ್ತಲಾಗಿ ಸ್ನಾನ ಮಾಡಿಸಿಕೊಂಡು ಸ್ವಾಮೀಜಿ ಸ್ನಾನ ಮಾಡಿಸಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗೋಗ್ಬಿಟ್ಟಿದೆ. ಇದೀಗ ಸ್ವಾಮೀಜಿ ವಿಡಿಯೋ ನೋಡಿ ಗ್ರಾಮದ ಜನರು ಸ್ವಾಮೀಜಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ನಾನ ಮಾಡಿಸುವುದಕ್ಕೆ ಇದೀಗ ಒಂದಿಷ್ಟು ಮಹಿಳೆನೇ ಬೇಕಾಗಿತ್ತಾ, ಹಾಗಾದ್ರೆ ಮಸಾಜ್ ಮಾಡೋದಕ್ಕೆ ಮಹಿಳೆನೇ ಬೇಕಿತ್ತಾ ಸ್ವಾಮೀಜಿಗೆ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ನೋಡಿ, ಈಗಾಗಲೇ ಮಹಿಳೆಗೆ ಒಂದಿಷ್ಟು ಲೈಂಗಿಕ ದೌರ್ಜನ್ಯ ಮಾಡಿದ್ರ ಸರಸ್ವತಿ ಸ್ವಾಮೀಜಿ ಅನ್ನುವಂತ ಆರೋಪ. ಬೆತ್ತಲೆ ಮಸಾಜ್ ಮಾಡಿಸಿಕೊಂಡಂತ ಸ್ವಾಮೀಜಿ ವಿಡಿಯೋ ಇದೀಗ ವೈರಲ್ ಆಗಿದೆ. ಸ್ವಾಮೀಜಿ ಸ್ನಾನ ಮಾಡಬೇಕಾದಂತ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯು ಕೂಡ ಉಪಸ್ಥಿತಿ ಇದ್ರು. ಈಗಾಗಲೇ ಮಹಿಳೆ ಮುಂದೆ ಬೆತ್ತಲಾಗಿ ಸ್ನಾನ ಮಾಡಿದಂತ ಸ್ವಾಮೀಜಿ ಮಠದ ಆವರಣದಲ್ಲಿ ಮಹಿಳೆ ಮುಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸ್ನಾನದ ಕೊಠಡಿಯಲ್ಲಿ ಮಹಿಳೆ ಮುಂದೆನೆ ಒಂದ್ ಕಡೆ ಬೆತ್ತಲಾಗಿ ಸ್ನಾನ ಮಾಡಿದ್ದಾರೆ. ಇನ್ನು ಬಾಡಿ ಮಸಾಜ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಅದೇ ಹೆಂಗೆ ಅಂತೀರಾ? ನೋಡಿ, ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಒಂದು ಕಡೆ ಮಠ, ಮತ್ತೊಂದು ಕಡೆ ಸ್ವಾಮೀಜಿ, ಮತ್ತೊಂದು ಕಡೆ ವಿಡಿಯೋ. ಈ ವಿಡಿಯೋಗಳಲ್ಲಿ ಸ್ವಾಮೀಜಿ ಮಸಾಜ್ ಅನ್ನ ಮಾಡಿಸ್ಕೊಳ್ತಾ ಇರುವಂಥದ್ದು ಸಂತ್ರಸ್ತೆ. ಒಂದು ಕಡೆ ಸಂತ್ರಸ್ತೆ ಅನ್ನೋದಕ್ಕಿಂತ ಮಹಿಳೆ ಕೈಯಲ್ಲಿ ಅಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸ್ನಾನ ಮಾಡಿಸುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಈಗ ಸ್ವಾಮೀಜಿ ವಿಡಿಯೋ ನೋಡಿದಂತ ಗ್ರಾಮದ ಜನರು ಸಿಡಿದೆದ್ದು ಬಿಟ್ಟಿದ್ದಾರೆ. ಅರೆ ಏನ್ರಿ ಇದು ಸ್ವಾಮೀಜಿ, ನಿನ್ನೆ ಮೊನ್ನೆ ತಾನೇ ನೀವು ಬಹಳಷ್ಟು ಪ್ರವಚನಗಳು ಹೇಳ್ತಾ ಇದ್ರಿ, ಹಾಗೆ ಹೇಳ್ತಾ ಇದ್ರಿ, ಹೀಗೆ ಹೇಳ್ತಾ ಇದ್ರಿ, ಈಗ ನೋಡಿದ್ರೆ ಆ ಮಹಿಳೆ ಕೈಯಿಂದಾನೇ ಸ್ನಾನ ಮಾಡಿಸ್ಕೊಳ್ತಾ ಇದ್ದೀರಲ್ಲ. ಒಂದಿಟ್ಟು ಆ ಸ್ನಾನ ಮಾಡಬೇಕಾದಂಥ ಸಂದರ್ಭದಲ್ಲಿ ನೀರು ಹಾಕುವಂತ ಕೆಲಸ, ಅದ್ರ ಜೊತೆಗೆ ಮಸಾಜ್ ಮಾಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾವ ರೀತಿಯಾದಂಥ ಸ್ವಾಮೀಜಿ ನೀವು ಅನ್ನುವಂಥ ಪ್ರಶ್ನೆಯು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ನೋಡಿ, ಸ್ವಾಮೀಜಿ ವಿಡಿಯೋ ನೋಡಿದಂಥ ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಆಗ್ತಾ ಇದೆ. ಸೊ ಈಗಾಗಲೇ ಧಾರವಾಡದ ಕವಲಗೇರಿ ಗ್ರಾಮದಲ್ಲಿ ಇರುವಂಥ ಶಿವಾನಂದ ಮಠ ಸ್ವಾಮೀಜಿ, ಸೊ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಮಠ, ಮತ್ತೊಂದು ಕಡೆ ಸ್ವಾಮೀಜಿ. ಈ ಸ್ವಾಮೀಜಿ ಒಂದಿಷ್ಟು ಏನಾದರೂ ರಾಸಲೀಲೆ, ಒಂದಿಷ್ಟು ಕರ್ಮಕಾಂಡ ಬಯಟ ಬಯಲಾಗ್ತಾ ಇದೆಯಾ ಅನ್ನುವಂಥದ್ದು ಸ್ವಾಮೀಜಿ ಅವರ ವಿಡಿಯೋಗಳಾಗಿರ್ಬೋದು ಒಂದಿಷ್ಟು ವೈರಲ್ ಆಗ್ತಾ ಇದೆ. ಸೊ ಈ ವೈರಲ್ ಆಗ್ತಾ ಇದ್ದಾಗಿ ಗ್ರಾಮಸ್ಥರು ಕೂಡ ಸಿಡಿದೆದ್ಬಿಟ್ಟಿದ್ದಾರೆ. ಏನು ನಾವು ಇಷ್ಟೆಲ್ಲವೂ ಕೂಡ ಸ್ವಾಮೀಜಿಗೆ ಮಠ ಆಗಿರ್ಬೋದು, ಸೊ ಸರಿಯಾದ ಸಮಯಕ್ಕೆ ಎಲ್ಲವೂ ಕೂಡ ಆಗುತ್ತೆ, ಆದರೆ ಸ್ವಾಮೀಜಿ ಯಾಕೆ ಹಿಂಗೆ ಮಾಡಿದ್ರು ಅನ್ನುವಂಥದ್ದು ಒಂದು ಕಡೆ. ಅದ್ರ ಜೊತೆಗೆ ಆ ಮಹಿಳೆ ಯಾರು, ಏನು ಕತೆ, ಸೊ ವಿಡಿಯೋದಲ್ಲಿಯೂ ಕೂಡ ಒಂದಿಷ್ಟು ಕ್ಲಾರಿಟಿ ಕಾಣಿಸೋದಿಲ್ಲ ಅಲ್ಲಿ. ಸೊ ಸ್ವಾಮೀಜಿಯವರು ಯಾಕಂದ್ರೆ ಬೆತ್ತಲಾಗಿರೋದ್ರಿಂದಾಗಿ ಯಾವುದೇ ಕಾರಣಕ್ಕೂ ಆ ಫುಟೇಜು ಕೂಡ ತೋರ್ಸಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಸಹ್ಯವಾಗಿ ಕಾಣಿಸ್ತಾ ಇದೆ. ಸ್ವಾಮೀಜಿ ಅಂತಂದಾಗ ಯಾವ ರೀತಿಯಾಗಿರ್ಬೇಕು, ಏನ್ ಕತೆ ಅನ್ನೋದೇ ಗೊತ್ತಾಗ್ತಾ ಇಲ್ವಾ? ಯಾಕಂದ್ರೆ ಸ್ವಾಮೀಜಿ ಅವರ ಹೆಸರು ಒಂದು ಕಡೆ, ಸ್ವಾಮೀಜಿ ಅನ್ನೋ ಪದಕ್ಕೆ ಒಂದಿಷ್ಟು ಈ ಸರಸ್ವತಿ ಸ್ವಾಮೀಜಿ ಒಂದು ಕಡೆ ಕಳಂಕ ತಂದ್ಬಿಟ್ರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಈ ಕಾವಿಯನ್ನ ನಂಬಿಕೊಂಡು ಸಾಕಷ್ಟು ಜನರು ಜೀವನವನ್ನ ಮಾಡುವಂಥದ್ದಿದೆ. ಯಾಕಂದ್ರೆ ಸಾಕಷ್ಟು ಸ್ವಾಮೀಜಿಗಳಿದ್ದಾರೆ, ಸಿಕ್ಕಾಪಟ್ಟೆ ಸ್ವಾಮೀಜಿಗಳಿದ್ದಾರೆ ಕರ್ನಾಟಕದಾದ್ಯಂತ. ಒಂದು ಕಡೆ ಗಮನಿಸ್ತಾ ಹೋದ್ರೆ ಅವರನ್ನ ಈಗಲೂ ಕೂಡ ಪೂಜೆಯನ್ನ ಮಾಡ್ತೀವಿ. ಆದ್ರೆ ಈ ಕೆಲವೊಂದಿಷ್ಟು ಸ್ವಾಮೀಜಿಗಳಿಂದ ಎಲ್ಲಾ ಸ್ವಾಮೀಜಿಗಳು ಕೂಡ ಒಂದು ರೀತಿಯಾದಂಥ ಕಳಂಕ ಬರುವಂತ ಕೆಲಸ ಆಗ್ತಾ ಇದೆ. ನೋಡಿ, ಹೀಗೆ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ಸೊ ಈಗ ಸ್ವಾಮೀಜಿಗೆ ಮಸಾಜ್ ಮಾಡಿರುವಂತ ವಿಡಿಯೋ ಮಾಡಿರುವಂತ 5 ಜನರ ಗ್ಯಾಂಗು ಅನ್ನುವಂಥದ್ದು. ಒಂದು ಕಡೆ ಇಲ್ಲಿ ಸ್ವಾಮೀಜಿ ವಿರುದ್ಧ ಎಲ್ಲಾದ್ರೂ ಷಡ್ಯಂತ್ರ ಮಾಡ್ಬಿಟ್ರಾ ಅಥವಾ ಹನಿ ಟ್ರಾಪ್ ಮಾಡ್ಬಿಟ್ರಾ ಸ್ವಾಮೀಜಿಗೆ ಅನ್ನುವಂತ ಒಂದಿಷ್ಟು ಅನುಮಾನ. ಯಾಕೆ ಅಂತಂದ್ರೆ ಸ್ವಾಮೀಜಿಗೆ ಮಸಾಜ್ ಮಾಡಿರುವಂತ ವಿಡಿಯೋ ಮಾಡಿರುವಂತ 5 ಜನರ ಗ್ಯಾಂಗ್ ಇದು. ವಿಡಿಯೋವನ್ನ ಇಟ್ಕೊಂಡು ಸ್ವಾಮೀಜಿಗೆ 20 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ರಂತೆ. ನೋಡಿ, ಇದು ಮೋಸ್ಟ್ಲಿ ಇದು ಹನಿ ಟ್ರಾಪ್ ಅನ್ನುವಂತ ಕಹಾನಿ ಇದು. ಸ್ವಾಮೀಜಿಯನ್ನ ಹೆಂಗಾದ್ರೂ ಮಾಡಿ 20 ಲಕ್ಷ ಕೊಡ್ಲೇಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ರಂತೆ. ಸೊ 20 ಲಕ್ಷ ಬೇಡಿಕೆ ಇಟ್ಟಂತವ್ರು 10 ಲಕ್ಷ ರೂಪಾಯಿ ಡೀಲ್ ಮುಗಿಸಿಕೊಂಡಂತ ಗ್ಯಾಂಗ್. ವಿಡಿಯೋ ಡಿಲೀಟ್ ಮಾಡುವಂತೆ 7 ಲಕ್ಷ ಹಣವನ್ನ ಈಗಾಗಲೇ ಸ್ವಾಮೀಜಿ ನೀಡಿದ್ದಾರೆ ಅನ್ನುವಂತ ಮಾಹಿತಿ. 7 ಲಕ್ಷ ಹಣವನ್ನ ನಾವು ಕೊಟ್ಟಿದ್ದೀನಿ ಅನ್ನುವಂತ ಮಾಹಿತಿ. ಸೊ ಇನ್ನುಳಿದ 3 ಲಕ್ಷ ನೀಡಿಲ್ಲ ಅಂತ ವಿಡಿಯೋವನ್ನ ಹರಿಬಿಟ್ಟಿದೆ ಈ ಯುವಕರ ಗ್ಯಾಂಗ್. ಸೊ 5 ಜನರ ಯುವಕರ ಗ್ಯಾಂಗ್ ಅನ್ನುವಂತ ಮಾಹಿತಿ. ಸ್ವಾಮೀಜಿಯ ಬೆತ್ತಲ ವಿಡಿಯೋ ನೋಡಿ ಸ್ವಾಮೀಜಿಗೆ ಛೀಮಾರಿ ಹಾಕಿರುವಂತ ಗ್ರಾಮಸ್ಥರು. ನೋಡಿ, ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ನಡೆದಿರುವಂತಹ ಘಟನೆ. ಈಗಾಗಲೇ ಅವ್ರು ಯಾರು, ಏನ್ ಕತೆ ಅನ್ನೋದು ಕೂಡ ಬಟ ಬಯಲಾಗಬೇಕಾಗಿದೆ. ಯಾಕೆ ಅಂತಂದ್ರೆ ಸ್ವಾಮೀಜಿ ವಿರುದ್ಧ ಈ ರೀತಿಯಾದಂತಹ ಒಂದಿಷ್ಟು ಷಡ್ಯಂತ್ರ ಆಗಿರ್ಬೋದು, ಅದರ ಜೊತೆಗೆ ಈಗ ಈ ಹಣಕ್ಕೆ ಡಿಮ್ಯಾಂಡ್ ಆಗಿರ್ಬೋದು. ನೋಡಿ, 20 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿದ್ರಂತೆ. ಈ ವಿಡಿಯೋಗಳನ್ನ ಇಟ್ಕೊಳ್ಳೋದು, ಅದಾದ ನಂತರ ಅವರಿಗೆ ಬೇಡಿಕೆ ಇಡೋದು, ಕೊಡ್ಲಿಲ್ಲ ಅಂತಂದ್ರೆ ವಿಡಿಯೋಗಳನ್ನ ಹರಿಬಿಡೋದು. ಸೊ ಇತ್ತೀಚೆಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಎಲ್ಲಾ ಕಡೆಯೂ ಕೂಡ, ಕೇವಲ ಸ್ವಾಮೀಜಿಗಳಿಗೆ ಮಾತ್ರ ಅಂತಲ್ಲ, ಯಾರೇ ಆದ್ರೂ ಕೂಡ, ಪರ್ಸನಲ್ ವ್ಯಕ್ತಿಗಳಾದ್ರೂ ಕೂಡ, ಏನೇ ಆದ್ರೂ ಕೂಡ ಒಂದಿಷ್ಟು ವಿಡಿಯೋಗಳನ್ನ ರೆಕಾರ್ಡ್ ಮಾಡೋದು, ಒಂದಿಷ್ಟು ಬ್ಲ್ಯಾಕ್ ಮೇಲ್ ಮಾಡೋದು ಅವರನ್ನ, ಒಂದಿಷ್ಟು ಇಲ್ಲ ಅಂತಂದ್ರೆ ಹನಿ ಟ್ರಾಪ್ ಮಾಡೋದು, ಅದಾದ ನಂತರ ಹಣದ ಬೇಡಿಕೆ ಇಡೋದು, ಅಷ್ಟೋ ಇಷ್ಟೋ ಎಷ್ಟೋ. ಯಾಕಂತಂದ್ರೆ ಸರಿಯಾಗಿ ಅಂತೂ ದುಡ್ಡು ಮಾಡೋಕ್ಕಾಗೋದಿಲ್ಲ, ಏನಾದ್ರೂ ಒಂದಿಷ್ಟು ಅಡ್ಡದಾರಿ ಹಿಡಿಲೇಬೇಕಲ್ಲ. ಈ ಅಡ್ಡದಾರಿ ಹಿಡಿದಾಗ ಸಹಜವಾಗಿ ಲಕ್ಷ ಲಕ್ಷ ಪೀಕಬಹುದು, ಹೆಂಗಾದ್ರೂ ಮಾಡಿ. ಸೊ ಹಂಗಾದ್ರೂ ಮಾಡಿ, ಹಿಂಗಾದ್ರೂ ಮಾಡಿ, ಹೆಂಗಾದ್ರೂ ಲಕ್ಷ ಲಕ್ಷ ಪೀಕಬಹುದು ಅನ್ನುವಂಥ ಕಾರಣದಿಂದಾಗಿ ಸ್ವಾಮೀಜಿಗೆ 20 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದಾರಂತೆ. ಅದರಲ್ಲಿ 10 ಲಕ್ಷ ರೂಪಾಯಿ ಕೊಡೋದಕ್ಕೆ ಒಂದಿಷ್ಟು ಡೀಲ್ ಕಂಪ್ಲೀಟ್ ಮುಗಿಸವ್ರೆ. ಇಲ್ಲ 20 ಲಕ್ಷ ತುಂಬಾ ಜಾಸ್ತಿ ಆಗೋಗ್ಬಿಡುತ್ತೆ, ಒಂದು 10 ಲಕ್ಷ ಕೊಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ 10 ಲಕ್ಷ ಗ್ಯಾಂಗ್ ಒಂದು ರೀತಿಯಾಗಿ ಡೀಲ್ ಮುಗಿಸಿದೆ. ಬಟ್ ಇದೀಗ 7 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಬಟ್ ಆರೋಪ 7 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಆರೋಪ. ಸೊ ಇನ್ನೂ ಕೂಡ 3 ಲಕ್ಷ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಕೊಡ್ಲಿಲ್ಲ. ಸೊ ಯುವಕರ ಗ್ಯಾಂಗ್ ವಿಡಿಯೋಗಳನ್ನ ಹರಿಬಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ನೋಡಿ, 3 ಲಕ್ಷ ಕೊಟ್ಟಿಲ್ಲ ಅಂದ್ಬಿಟ್ಟು ಸ್ವಾಮೀಜಿಯ ಮಾನ ಮರ್ಯಾದೆ ಎಲ್ಲವೂ ಕೂಡ ಹರಾಜ್ ಹಾಕ್ಬಿಟ್ರು ಇವರು. ಸೊ ಸ್ವಾಮೀಜಿ ಬೆತ್ತಲಾಗಿರುವಂಥ ವಿಡಿಯೋಗಳನ್ನ ನೋಡ್ಬಿಟ್ಟು ಗ್ರಾಮಸ್ಥರು ಕೂಡ ಸಿಡಿದು ಬಿಟ್ಟಿದ್ದಾರೆ. ಏನ್ರಿ ಸ್ವಾಮೀಜಿ, ಬೆಳಗ್ಗೆದ್ರೆ ತಾನೇ ನೀವು ಪೂಜೆ ಪುನಸ್ಕಾರ ಅಂತ ಅನ್ಕೋತೀರಾ, ಅದನ್ನು ಬಿಟ್ಬಿಟ್ರೆ ಈಗೆಲ್ಲ ಹಿಂಗೆಲ್ಲ ಮಾಡ್ತೀರಲ್ಲ, ಮಹಿಳೆ ಕೈಯಿಂದಾನೇ ಮಸಾಜ್ ಮಾಡ್ಕೋತಾ ಇದ್ದೀರಾ, ಒಂದ್ ಕಡೆ ಸ್ನಾನ ಮಾಡಬೇಕಾದಂಥ ಸಂದರ್ಭದಲ್ಲಿ ಮೈ ಮೇಲೆ ಒಂದ್ ಚೂರು ಬಟ್ಟೆ ಇಲ್ಲ ನಿಮಗೆ, ಆದ್ರೂ ಕೂಡ ನೀವು ಹೆಂಗ್ರಿ ಈ ರೀತಿಯಾದಂಥ ನಿಮ್ಮ ಹೆಸರು ನಿಮ್ಮ ಕಳಂಕ ತರುವಂತ ಕೆಲಸ ಮಾಡ್ಬಿಟ್ರಲ್ಲ, ಎಷ್ಟು ವರ್ಷಗಳಿಂದ ಮಠದ ಮಾನ ಮರ್ಯಾದೆ ಎಲ್ಲವೂ ಕೂಡ ಮೂರ್ ಕಾಸಿಗೆ ಹರಾಜ್ ಹಾಕ್ಬಿಟ್ರಲ್ಲ ಅನ್ನುವಂಥದ್ದು ಗ್ರಾಮಸ್ಥರು ಒಂದ್ ಕಡೆ ಸಿಡಿದೆದ್ ಬಿಟ್ಟಿರ್ತಾರೆ ಸಹಜವಾಗಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಸದ್ಯ ಕೋರ್ಟ್ನಲ್ಲಿ ವಿಡಿಯೋ ಮಾಡಿದವರ ವಿರುದ್ಧ ಸ್ವಾಮೀಜಿ ಒಂದ್ ಕಡೆ ದೂರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಹೋದ್ರೆ ಯಾರೀ ವಿಡಿಯೋ ಮಾಡಿದ್ದಾರೆ, ಈ ವಿಡಿಯೋ ಇಟ್ಕೊಂಡು ಏನೋ ಆಟ ಆಡಿದ್ರಲ್ಲ, ಇವರ ವಿರುದ್ಧ ಒಂದಿಷ್ಟು ಸ್ವಾಮೀಜಿ ದೂರು ಕೊಟ್ಟಿದ್ದಾರಂತೆ. ವಿಡಿಯೋ ಮಾಡಿ ಹಣ ಕೊಡುವಂತೆ ಯುವಕರಿಂದ ಬ್ಲಾಕ್ ಮೇಲ್, ವಿಡಿಯೋ ಮಾಡಿ ಬ್ಲಾಕ್ ಮೇಲ್ ಮಾಡಿರುವಂತ ಐವರ ವಿರುದ್ಧ ಒಂದಿಷ್ಟು ದೂರು ದಾಖಲಾಗಿದೆ. ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತದ್ದು. ಸ್ವಾಮೀಜಿ ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ. ಸೊ ಈ ದೂರು ದಾಖಲಾಗಕ್ಕಿಂತ ಮುಂಚೆ ಒಂದು ಕಡೆ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಸ್ವಾಮೀಜಿಯವರು ಕೂಡ ಸ್ವಾಮೀಜಿ ರೀತಿಯಾಗಿ ಇರಬೇಕಾಗಿತ್ತು. ಅವರವರ ಪಾಡಿಗೆ ಸ್ವಾಮೀಜಿಗಳು ಅಂತಂದಾಗ ಸಹಜವಾಗಿ ನಾವೆಲ್ಲರೂ ಕೂಡ ಏನ್ ಅನ್ಕೊಳ್ತೀವಿ, ಬಂದ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಬೇಕು, ಅದೆಲ್ಲವೂ ಕೂಡ ಇರುತ್ತೆ. ಬಂದಂತ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡುವ ಮೂಲಕ ಬಡ ಒಳ್ಳೆಯ ಸ್ವಾಮೀಜಿಯಪ್ಪ ಒಂದಿಷ್ಟು ತಮ್ಮದೇ ಆದಂಥ ಪವಾಡಗಳನ್ನ ಮಾಡಿಕೊಂಡು ಏನಾದರೂ ಒಂದಿಷ್ಟು ಮಾಡ್ಬೋದಾಗಿತ್ತು. ಅದೆಲ್ಲ ಕೂಡ ಬಿಟ್ಬಿಟ್ಟು ಮಸಾಜು, ಅದೇನೋ ಸ್ನಾನದ ಕೋಣೆಯಲ್ಲಿ ಮೈ ಮೇಲೆ ಒಂಚೂರು ಬಟ್ಟೆ ಇಲ್ಲ, ಅದು ಹೆಂಗೋ ಸ್ವಾಮೀಜಿಯು ಏನ್ ಕತೆನೋ ನೋಡಿ. ಈಗಾಗಲೇ ಈಗ ಐವರ ವಿರುದ್ಧ ಒಂದಿಷ್ಟು ದೂರು ದಾಖಲಿಸಿದ್ದಾರಂತೆ. ಆ 5 ಜನ ಯಾರು, ಏನ್ ಕತೆ ಅನ್ನುವಂಥದ್ ಬಗ್ಗೆಯೂ ಕೂಡ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡಬೇಕು. ಸೊ ಯಾರು ಡಿಮ್ಯಾಂಡ್ ಯಾವಷ್ಟು ಇಟ್ಟಿದ್ದಾರೆ, ಏನ್ ಕತೆ, ಸಂಪೂರ್ಣ ಮಾಹಿತಿ ಇದೀಗ ಹೊರಬರಬೇಕಾಗಿದೆ.